ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ ಮತ್ತು ಹದಿಮೂರನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಹೀಗಿರಲಾಗಿ ನಮ್ಮಲ್ಲಿ ಪ್ರತಿಯೊಬ್ಬನು ತನ್ನ ತನ್ನ ವಿಷಯವಾಗಿ ದೇವರ ಮುಂದೆ ಉತ್ತರ ಕೊಡಬೇಕು. ಆದ ಕಾರಣ ಇನ್ನು ಮೇಲೆ ಒಬ್ಬರ ವಿಷಯದಲ್ಲೊಬ್ಬರು ತೀರ್ಪು ಮಾಡದೇ ಇರೋಣ. ಅದಕ್ಕೆ ಬದಲಾಗಿ ಸಹೋದರನ ಎದುರಿಗೆ ಅಡ್ಡಿಯನ್ನಾಗಲಿ ಎಡತಡೆಗಳನ್ನಾಗಲಿ ಹಾಕಬಾರದೆಂದು ತೀರ್ಮಾನಿಸಿಕೊಳ್ಳಿರಿ. ಈ ವಾಕ್ಯದಲ್ಲಿ ನೋಡುವಾಗ ನಮ್ಮ ವಿಷಯಗಳಲ್ಲಿ ನಾವು ಜಾಗರೂಕರಾಗಿರಬೇಕು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಯಾಕೆ ಜಾಗರೂಕರಾಗಿರಬೇಕು? ನಾವು ಮಾತನಾಡುವಂತ ವಿಷಯಗಳಲ್ಲಿ ನಾವು ಯಾಕೆ ಜಾಗರೂಕರಾಗಿರಬೇಕು ಎಂಬುದಾಗಿ ನೋಡುವಾಗ ದೇವರ ಮುಂದೆ ನಾವು ಉತ್ತರವನ್ನು ಕೊಡಬೇಕಾಗುತ್ತದೆ. ನಾವು ಈ ಲೋಕದಲ್ಲಿ ಮಾತನಾಡುವಂತ ಮಾತುಗಳು ವ್ಯರ್ಥವಾದಂತ ಮಾತುಗಳಾಗಿದ್ದರೆ ದೇವರು ನ್ಯಾಯ ವಿಚಾರಣೆಯಲ್ಲಿ ನಮ್ಮನ್ನು ನ್ಯಾಯವನ್ನು ವಿಚಾರಿಸುತ್ತಾನೆ. ಮತ್ತು ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಸಹೋದರರಿಗೆ ನಾವು ಯಾವುದೇ ಅಡೆತಡೆಗಳನ್ನು ಹಾಕುತ್ತಾ ಇರುವುದಾದರೆ ನಮ್ಮನ್ನೇ ನಾವು ಸರಿಪಡಿಸಿಕೊಳ್ಳಬೇಕೆಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಈ ಲೋಕದಲ್ಲಿ ಜೀವಿಸುವಾಗ ವ್ಯರ್ಥವಾದ ಮಾತುಗಳನ್ನು ಆಡುತ್ತಾ ನಮ್ಮ ಮೇಲೆ ನಾವೇ ಶಿಕ್ಷೆಯನ್ನು ಬರಮಾಡಿಕೊಳ್ಳುತ್ತಾ ಇದ್ದೇವೆ. ವ್ಯರ್ಥವಾದ ಮಾತುಗಳೆಂಬುದಾಗಿ ನೋಡುವಾಗ ಅನೇಕ ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ಮಾತುಗಳು, ಬೇರೆಯವರ ಮನೆಯ ಮಾತುಗಳನ್ನು ಬೇರೆಯವರ ಆಡುವುದು, ಬೇರೆಯವರ ವಿಷಯವಾಗಿ ನಾವು ಮಾತನಾಡುವಂಥದ್ದು, ಈ ಎಲ್ಲ ಮಾತುಗಳು ಆಡುವಾಗ ಈ ಮಾತಿಗೆ ನಾವು ನ್ಯಾಯ ವಿಚಾರಣೆಯಲ್ಲಿ ದೇವರ ಮುಂದೆ ಉತ್ತರವನ್ನು ಕೊಡಬೇಕಾಗುತ್ತದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಎಂತ ಮಾತುಗಳನ್ನು ಆಡ್ತಾ ಇದ್ದೇವೆ? ನಮಗೆ ಸಮಯ ಇದ್ದಾಗ ಎಲ್ಲ ನಾವು ಭಕ್ತಿ ವೃದ್ಧಿ ಮಾಡುವಂತ ಮಾತುಗಳನ್ನು ಈ ಲೋಕದ ಜನರ ಹಿತಕ್ಕಾಗಿ ನಾವು ಮಾತನಾಡುವಂತವರಾಗಬೇಕು. ಸಮಯ ವ್ಯರ್ಥ ಮಾಡುವಂತ ಮಾತುಗಳನ್ನು ಆಡುವಾಗ ದೇವರು ನ್ಯಾಯ ವಿಚಾರಣೆಯಲ್ಲಿ ನಮ್ಮನ್ನು ನ್ಯಾಯ ತೀರಿಸುವಂತವನಾಗಿದ್ದಾನೆ. ಮತ್ತು ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಸಹೋದರರ ವಿಷಯವಾಗಿ ನಾವು ಯಾವಾಗಲೂ ಒಳ್ಳೆಯದನ್ನೇ ಆಲೋಚನೆ ಮಾಡಬೇಕು. ನಮ್ಮ ಸಹೋದರರಿಗೆ ನಾವು ಯಾವುದು ಅಡೆ ತಡೆಗಳನ್ನು ತರಬಾರದು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ?
ಈ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನ ಹಾಗೆ ನಾವು ಜೀವಿಸುವಂತವರಾಗಬೇಕು. ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ, ಈ ರೀತಿಯಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನು ನ್ಯಾಯ ವಿಚಾರಣೆ ಮಾಡುವಾಗ ನಮ್ಮ ವಿಷಯವಾಗಿ ವ್ಯರ್ಥವಾದಂತಹ ಕಾರ್ಯಗಳು ಒಂದೂ ಇರುವುದಿಲ್ಲ. ನಾವು ಈ ಲೋಕದಲ್ಲಿ ವ್ಯರ್ಥವಾದಂತಹ ಕಾರ್ಯಗಳಲ್ಲಿ ನಮ್ಮ ಸಮಯವನ್ನು ಕಳೆಯುವಾಗ, ಈ ಲೋಕದ ಸಂಗತಿಗಳು ಮಾತನಾಡುವಾಗ, ಬೇರೆಯವರ ವಿಷಯಗಳು, ಅಲ್ಲಿರ್ತಕ್ಕಂಥ ವಿಷಯ ಇಲ್ಲಿಯವರಿಗೆ, ಇಲ್ಲಿರ್ತಕ್ಕಂಥ ವಿಷಯ ಅಲ್ಲಿಯವರಿಗೆ ಮಾತನಾಡುವಂತ ಮಾತುಗಳು, ಈ ಎಲ್ಲ ಮಾತುಗಳಿಗೆ ನಾವು ನ್ಯಾಯ ವಿಚಾರಣೆಯಲ್ಲಿ ಗುರಿಯಾಗುವಂತವರಾಗಿದ್ದೇವೆ. ಆ ನ್ಯಾಯ ವಿಚಾರಣೆ ಎಂಥದ್ದು ಎಂಬುದಾಗಿ ನೋಡುವಾಗ, ನಾವು ತಪ್ಪು ಮಾಡುವುದಾದರೆ ನರಕದ ಶಿಕ್ಷೆ. ನಾವು ನ್ಯಾಯ ವಿಚಾರಣೆಯಲ್ಲಿ ನೀತಿವಂತರೆಂಬುದಾಗಿ ಅನ್ನಿಸಿಕೊಳ್ಳುವಾಗ ಪರಲೋಕ ರಾಜ್ಯ. ನರಕ ಎಂಬುದಾಗಿ ನೋಡುವಾಗ ನರಕದಲ್ಲಿ ಕಟಕಟನೆ ಹಲ್ಲು ಕಡಿಯೋಣವು, ದಗದಗನೆ ಉರಿ ಉರಿಯುವುದು, ಉರಿಯುವ ಬೆಂಕಿ ಆರುವುದಿಲ್ಲ, ಕಡಿಯುವ ಹುಳುಗಳು ಸಾಯುವುದಿಲ್ಲ. ಆ ವೇದನೆಯನ್ನು ನಾವು ಅನುಭವಿಸಬೇಕಾಗುತ್ತದೆ. ಈ ಲೋಕದಲ್ಲಿ ಜೀವಿಸುವಾಗ ನಾವು ಜಾಗೃತರಾಗಿದ್ದು ಯಾವ ಸಮಯದಲ್ಲಿ ಏನನ್ನು ಮಾತನಾಡಬೇಕು, ಹೇಗೆ ಮಾತನಾಡಬೇಕು, ಪ್ರತಿ ಒಂದು ಮಾತುಗಳು ನಾವು ಪರೀಕ್ಷಿಸಿದವರಾಗಿ ಮಾತನಾಡಬೇಕು. ನಾವು ಮಾತನಾಡುವಂತ ಮಾತಿನ ಮೇಲೆ ನಮಗೆ ತೀರ್ಪು ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾರೆಲ್ಲ ನಮಗೆ ಸಿಗುತ್ತಾರೋ ಅವರೊಟ್ಟಿಗೆ ನಾವು ಕಾಲು ಕೆದರುತ್ತಾ, ಜಗಳವನ್ನು ತೆಗೆಯುತ್ತಾ, ಅಲ್ಲದ ಸಲ್ಲದ ಮಾತುಗಳನ್ನು ಆಡುತ್ತಾ ನಮ್ಮ ಮೇಲೆ ನಾವೇ ಶಿಕ್ಷೆಯನ್ನು ಬರಮಾಡಿಕೊಳ್ಳುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾವು ಮಾತನಾಡುವಂತ ವಿಷಯಗಳಲ್ಲಿ ನಾವು ಜಾಗರೂಕರಾಗಿದ್ದು ಮಾತನಾಡೋಣ ಮತ್ತು ನಮ್ಮ ಸಹೋದರರಿಗೆ ನಾವು ಯಾವಾಗಲೂ ಒಳ್ಳೆಯದನ್ನೇ ಮಾಡೋಣ. ನಮ್ಮ ಸಹೋದರರ ವಿಷಯದಲ್ಲಿ ನೋಡುವಾಗ ನಾವು ಅವರನ್ನು ಒಳ್ಳೆಯ ಕಾರ್ಯದಲ್ಲಿ ಅವರಿಗೆ ಯಾವ ಅಡೆತಡೆಗಳು ಮಾಡದ ಹಾಗೆ ನಾವು ಅವರಿಗೆ ಒಳ್ಳೆಯದನ್ನೇ ಮಾಡೋಣ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ವ್ಯರ್ಥವಾದ ಮಾತುಗಳನ್ನು ಆಡುವುದು ಬಿಟ್ಟು ಬಿಟ್ಟವರಾಗಿ ಸಹೋದರರಿಗೆ ಯಾವಾಗಲೂ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.